ಹಾಯ್ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ರೋಹಿತ್. ಇವತ್ತು ನನ್ನ ಜೀವನದಲ್ಲಿ ನಡೆದ ಘಟನೆ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ವಯಸ್ಸು ಇಪ್ಪತ್ಮೂರು, ನಾನು ಕೊಡಗಿನವ. ನನ್ನ ಅಣ್ಣನ ಹೆಸರು ಜಗದೀಶ್. ಅವನಿಗೆ ಮದುವೆಯಾಗಿ ಆರು ತಿಂಗಳು ಆಗಿದೆ. ಇನ್ನು ನನ್ನ ಅತ್ತಿಗೆ ನೋಡೋಕೆ ಸುಂದರವಾಗಿದ್ದು ಕೈ ತೊಳ್ಕೊಂಡು ಮುಟ್ಟಬೇಕು ಆ ರೀತಿ ಇದ್ದಾಳೆ. ಅಣ್ಣ ಅತ್ತಿಗೆ ತುಂಬಾ ಸಂತೋಷವಾಗಿ ಸಂಸಾರ ನಡೆಸುತ್ತಿದ್ದಾರೆ. ಏಕೆಂದರೆ ನಮ್ಮ ಮನೆಯಲ್ಲಿ ಒಂದೇ ರೂಮಿಗೆ ಇದೆ. ಅಲ್ಲಿಂದ ಕೆಲವೊಮ್ಮೆ ಮಧ್ಯರಾತ್ರಿ ಚಪ್ಪಾಳೆಯ ಶಬ್ದ ಕೇಳ್ತಾ ಇರುತ್ತೆ. ಅದನ್ನು ಕೇಳಿಸಿಕೊಂಡ ನಾನು, ಅಣ್ಣ ತುಂಬಾ ಅದೃಷ್ಟ ಮಾಡಿದ್ದಾನೆ, ನಾನು ಕೂಡ ಮದುವೆಯಾದರೆ ಇಂತಹದೇ ಹುಡುಗಿ ಸಿಗಬೇಕು, ಆಗ ಜೀವನ ಸುಂದರವಾಗಿರುತ್ತದೆ ಅಂತೆಲ್ಲ ಕನಸು ಕಂಡಿದ್ದೆ. ಆದರೆ ಹೀಗಿದ್ದಾಗಲೇ ಒಂದು ದಿನ ಒಂದು ಘಟನೆ ನಡೆದೇ ಹೋಯಿತು. ಒಂದಿನ ಅಣ್ಣ ಆಫೀಸಿಗೆ ಹೋಗಿ ಬರುವಾಗ ಅತ್ತಿಗೆಗೋಸ್ಕರ ಹೂವು ತಗೊಂಡು ಜೊತೆಗೆ ತರಕಾರಿ ತಗೊಂಡು ಬರ್ತಾ ಇದ್ದ. ಈ ವೇಳೆ ಆತ ಬರಬೇಕಾದರೆ ಬೇಕರಿಯಿಂದ ತಿನ್ನೋಕೆ ಏನಾದ್ರೂ ತರೋಣ ಅಂತ ಗಾಡಿ ನಿಲ್ಲಿಸೋಕೆ ಹೋದಾಗ ಮೂರ್ಛೆ ಹೋಗಿ ಬಿದ್ದು ಬಿಟ್ಟು ಆಸ್ಪತ್ರೆ ಸೇರಿದ್ದ. ಈ ಸುದ್ದಿಯನ್ನು ಕೇಳಿದ ಅತ್ತಿಗೆಗೆ ಹೃದಯವೇ ಒಡೆದು ಹೋದಂತಾಗಿ ತಲೆ ಸುತ್ತಿ ಕೆಳಗೆ ಬಿದ್ದಿದ್ಲು. ಆಮೇಲೆ ನಾನು ಅವಳಿಗೆ ನೀರು ಚಿಮುಕಿಸಿ ಎಬ್ಬಿಸಿ ಕೂರಿಸಿ ಧೈರ್ಯ ತಂದುಕೊಳ್ಳಿ ಅತ್ತಿಗೆ, ಅಣ್ಣನಿಗೆ ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಾನೆ ಇದ್ದೆ. ಆದರೆ ಅವರು ಅಳ್ತಾನೇ ಇದ್ರು. ಕೊನೆಗೆ ನಾನು ಪಕ್ಕದ ಮನೇಲಿ ಆಂಟಿ ಜೊತೆಗೆ ಕೂತಿದ್ದ ಅಮ್ಮನಿಗೆ ಕರೆದು ಹೇಳಿದಾಗ ಅವಳು ಜೋರಾಗಿ ಅಳ್ತೊಡಗಿದಳು. ಎಷ್ಟು ಚೆನ್ನಾಗಿರುವ ಸಂಸಾರ ಈ ರೀತಿ ಆಯ್ತು, ಯಾರ ಕಣ್ಣು ಬಿತ್ತೋ ಅಂತ ಎದೆ ಬಡ್ಕೊಂಡು ಅಳ್ತಾ ಇದ್ಲು. ನಾನು ಅವರಿಬ್ಬರಿಗೆ ಸಮಾಧಾನ ಮಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ಆಗ ನಾನು ಅಣ್ಣ ಚೆಕ್ ಮಾಡಿದ್ದ ಡಾಕ್ಟರ್ ಹತ್ತಿರ ಕೇಳಿದಾಗ ಅವರು ಬಿದ್ದ ರಭಸಕ್ಕೆ ತಲೆಗೆ ಪೆಟ್ಟಾಗಿ ಮಿದುಳಿನಲ್ಲಿ ರಕ್ತಸ್ರಾವ ಆಗಿದೆ. ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿರುವುದರಿಂದ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವರು ಬದುಕಿದ್ರೂ ಸಹಜ ಸ್ಥಿತಿಗೆ ಬರುವುದಕ್ಕೆ ತುಂಬಾ ಟೈಮ್ ಬೇಕು. ಅವನು ತನ್ನ ಕೆಲಸವನ್ನು ತಾನೇ ಮಾಡಿಕೊಳ್ಳಲಾರ, ಯಾರಾದ್ರೂ ಅವನ ಜೊತೆಗೆ ಇರಲೇಬೇಕು ಅಂತ ಹೇಳಿಬಿಟ್ರು. ಇದನ್ನ ಕೇಳಿ ಅತ್ತಿಗೆ ಅಮ್ಮ ಬಿಕ್ಕಿಸಿ ಬಿಕ್ಕಿಸಿ ಅಳತೊಡಗಿದರು. ನಂಗೂ ಕೂಡ ದಿಕ್ಕು ತೋಚದಂತಾಗಿ ಕೊನೆಗೆ ಸುಮ್ಮನಾಡಿದ್ದೆ. ಹೀಗೆ ಕೆಲವು ದಿನ ಆದ್ಮೇಲೆ ಅಣ್ಣ ಹಾಸ್ಪಿಟಲ್ನಲ್ಲೇ ಇದ್ದ. ಮನೇಲಿ ಕೆಲವೊಮ್ಮೆ ನಾನು ಅತ್ತಿಗೆ ಇರ್ತಾ ಇದ್ವಿ. ಅತ್ತಿಗೆ ಮಾತ್ರ ಮನೇಲೂ ಇದ್ರೂ ಕೂಡ ಒಂಥರ ಇರ್ತಾ ಇದ್ರು. ಸದಾ ಕಾಲ ಅಣ್ಣ ಬಗ್ಗೆ ಚಿಂತೆ ಮಾಡ್ತಾ ಇದ್ಲು. ಅಮ್ಮ ಅಣ್ಣನ ಜೊತೆ ಆಸ್ಪತ್ರೆನಲ್ಲಿ ಇದ್ಲು. ಈ ವೇಳೆ ನಾನು ಅತ್ತಿಗೆಗೆ ಎಲ್ಲ ಕೆಲಸದಲ್ಲಿ ಸಹಾಯ ಮಾಡ್ತಾ ಅವರಿಗೆ ಹತ್ತಿರವಾಗಿದ್ದೆ. ಆದರೆ ಅತ್ತಿಗೆ ಅಣ್ಣ ಜೀವನ ಕಂಡು ನನಗೆ ಸಿಕ್ಕಾಪಟ್ಟೆ ಬೇಜಾರ್ ಆಗಿಬಿಟ್ಟಿತ್ತು. ಈ ನಡುವೆ ಅಣ್ಣನೂ ತೀರಿಕೊಂಡು ಬಿಟ್ಟ. ಅದೇ ಕೊರಗಲ್ಲಿ ಅಮ್ಮನು ಹೋಗಿಬಿಟ್ಲು. ಮನೆಗೆ ಬಂಧು ಬಳಗ ಎಲ್ಲರೂ ಬಂದು ಹೋಗ್ತಾ ಇದ್ದರು. ಹೀಗೆ ಮೂರು ತಿಂಗಳು ಆಗಿತ್ತು.
ಅತ್ತಿಗೆಗೆ ನಮ್ಮ ಸಂಬಂಧಿಕರು ಬೇರೆ ಮದುವೆ ಮಾಡಿಕೊಂಡು ಬಿಡು, ಇನ್ನು ಚಿಕ್ಕ ವಯಸ್ಸು, ಸುಮ್ಮನೆ ಯೌವನ ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದರು. ಆದ್ರೆ ಅತ್ತಿಗೆ ಮಾತ್ರ ಇದು ನನ್ನ ಗಂಡನ ಮನೆ, ಅವರು ನನ್ನ ಜೊತೆ ಇರಲಿ ಬಿಡಲಿ, ನಾನು ಅವರನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ದರು. ನನಗೆ ಇದೆಲ್ಲ ಕಂಡು ದುಃಖ ಹೆಚ್ಚಾಗಿ ಕೆಲವೊಮ್ಮೆ ಗುಂಡು ಹಾಕೊಂಡು ಬಂದು ಸುಮ್ಮನೆ ಮಲಗಿ ಬಿಡ್ತಿದ್ದೆ. ಒಂದಿನ ರಾತ್ರಿ ಅತ್ತಿಗೆ ಅಣ್ಣ ಫೋಟೋ ನೋಡ್ಕೊಂಡು ಮೇಲ್ಗಡೆ ಓಪನ್ ಕಾರಿಡಾರ್ನಲ್ಲಿ ಕೂತಿರಬೇಕಾದ್ರೆ ಜೋರಾಗಿ ಮಳೆ ಬಂದ್ಬಿಟ್ಟು. ಆದ್ರೆ ಅತ್ತಿಗೆ ಮಾತ್ರ ಅಣ್ಣ ಫೋಟೋ ನೋಡ್ಕೊಂಡು ಹಾಗೆ ಕೂತೇ ಇದ್ದರು. ಮಳೆ ಬರುತ್ತಿದ್ದರೂ ಅತ್ತಿಗೆ ಲೆಕ್ಕಿಸದೆ ತನ್ನದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದರು. ನಾನು ಅತ್ತಿಗೆ ಅಷ್ಟೊಂದು ಮಳೆ ಬರ್ತಾ ಇದೆ, ಹೊರಗಡೆ ನಿಂತಿದ್ದೀರಲ್ಲ, ಒಳಗಡೆ ಬಾ ಅಂದ್ರು ಬರಲೇ ಇಲ್ಲ. ನಾನು ಅವರ ಸ್ಥಿತಿಯನ್ನು ಕಂಡು ಭಾವುಕನಾದೆ. ತನ್ನ ಗಂಡನನ್ನು ಮನಸ್ಸಿಗೆ ಹಚ್ಚಿಕೊಂಡಿದ್ದಾಳೆ ಅಂತ ಅರ್ಥ ಮಾಡಿಕೊಂಡೆ. ಕೊನೆಗೆ ನಾವು ಅವರನ್ನ ಕೈ ಹಿಡಿದು ಎಬ್ಬಿಸಿ, ಮಳೆ ಬರ್ತಾ ಇದೆ, ನೀವು ಹೀಗೆ ಮಾಡಿದ್ರೆ ಹೇಗೆ, ನೀವು ಈ ಮನೆ ಹಿರಿಸೊಸೆ, ಹೀಗೆ ಮಾಡಬೇಡಿ ಅಂತ ಹೇಳಿ ಅವರನ್ನು ಒಳಗಡೆ ಕರ್ಕೊಂಡು ಬಂದಿದ್ದೆ. ಆ ದಿನ ಮೊದಲ ಬಾರಿಗೆ ಅವರನ್ನ ಕೈಯಿಂದ ಹಿಡಿದಿದ್ದೆ. ಆ ಮಳೆಯಲ್ಲಿ ಮೃದುವಾದ ಸ್ಪರ್ಶ ನನಗೆ ಬೇರೆ ಅನುಭವ ಕೊಟ್ಟು ಬಿಟ್ಟಿತು. ಅತ್ತಿಗೆ ಬಗ್ಗೆ ನನಗೆ ಮನಸ್ಸಲ್ಲಿ ಏನೇನೋ ಭಾವನೆಗಳು ಬರೋಕೆ ಶುರುವಾದವು. ಮರುದಿನ ಅತ್ತಿಗೆ ಅಪ್ಪ ಮನೆಗೆ ಬಂದಿದ್ದ. ಆತ, ನಿನಗೇನೂ ಕಡಿಮೆಯಾಗಿದೆ, ನೀನು ಈಗಲೂ ಮನಸ್ಸು ಮಾಡಿ ನಮ್ಮ ಮನೆಗೆ ಬಾ, ನಿನಗೆ ಇನ್ನೊಂದು ಮದುವೆ ಮಾಡಿಸುವ ಜವಾಬ್ದಾರಿ ನನ್ನದು, ಜೀವನದಲ್ಲಿ ಹೀಗೆ ಕೊರಗುತ್ತಾ ಕೂರಬೇಡ, ನಮ್ಮ ಮನೆಗೆ ಬಾ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದರು. ಆದರೆ ಅಣ್ಣ ತೀರಿ ಹೋಗಿ ಅದಾಗಲೇ ಎರಡು ತಿಂಗಳು ಆಗಿತ್ತು. ಹಾಗಾಗಿ ಅತ್ತಿಗೆ ಅವರಪ್ಪನಿಗೆ ಏನು ಹೇಳಬೇಕು ಅಂತ ತಿಳಿಯದೆ ಏನನ್ನು ಮಾತನಾಡದೆ ಸುಮ್ಮನೆ ಕೂತಿದ್ಲು. ಆಮೇಲೆ ಆ ದಿನ ಅವರಪ್ಪ ಸಾಯಂಕಾಲ ಹೋಗಿಬಿಟ್ಟ. ಮನೇಲಿ ನಾನು ಅತ್ತಿಗೆ ಮಾತ್ರ ಇದ್ದೆವು. ನಾನು ಅವಳನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ಅವರಪ್ಪನನ್ನ ಅವರ ಊರಿಗೆ ಕಳುಹಿಸಿದೆ. ಇದೆಲ್ಲ ನೋಡ್ಕೊಂಡು ನನಗೆ ತಲೆ ಕೆಟ್ಟಂಗೆ ಆಗಿ ಫ್ರೆಂಡ್ಸ್ ಜೊತೆಗೆ ಎಣ್ಣೆ ಹೊಡೆಯೋಕೆ ಕೂತಾಗ ನನ್ನ ಫ್ರೆಂಡ್ ಒಬ್ಬ ಅವರ ಹುಡುಗಿ ಜೊತೆ ಸುಖ ಅನುಭವಿಸಿದ್ದರ ಬಗ್ಗೆ ಹೇಳ್ತಾ ಇದ್ದ. ನನಗೂ ವಯಸ್ಸು ಇಪ್ಪತ್ಮೂರು ಅಲ್ವಾ. ನಾನು ಅದನ್ನ ಕೇಳಿಸಿಕೊಂಡು ಏನಾದರೂ ಮಾಡಿ ಒಂದು ಸಲ ಸುಖ ಅನುಭವಿಸಬೇಕು ಅಂತ ತೀರ್ಮಾನ ಮಾಡಿ ಅದೇ ವಿಚಾರದಲ್ಲಿ ಮನೆಗೆ ಹೊರಟೆ. ಕುಡಿದುಕೊಂಡು ಬಂದ ನನ್ನನ್ನು ಕಂಡ ಅತ್ತಿಗೆ, ಏನಿದು ಕುಡಿದುಕೊಂಡು ಬಂದಿದ್ದೀಯಾ, ಅಣ್ಣ ಹೇಳೋರು ಕೇಳೋರು ಯಾರಿಲ್ಲವಾ ನಿಂಗೆ, ನಾನಿನ್ನೂ ಬದುಕಿದ್ದೀನಿ ಅಂತ ಹೇಳಿದ್ಲು. ನಾನು ನಶೆಯಲ್ಲಿ ಕುಡಿದಿಲ್ಲ ಅಂತ ತೂರಾಡುತ್ತಾ ಮನೆಯೊಳಗೆ ಹೋಗಿ ಬಟ್ಟೆ ತೆಗಿತಾ ಇದ್ದೆ. ಆಗ ಅತ್ತಿಗೆ, ಮನೆ ಪರಿಸ್ಥಿತಿ ಹೀಗಿರುವಾಗ ನೀನು ಈ ರೀತಿ ಕುಡಿದುಕೊಂಡು ಸರಿಯಲ್ಲ, ಇಂಥ ಪರಿಸ್ಥಿತಿಯಲ್ಲಿ ನೀನು ಕುಡಿಯುವುದು ಎಷ್ಟು ಸರಿ ಅಂತ ಕೋಪದಿಂದ ಮಾತನಾಡುತ್ತಲೇ ಇದ್ಲು. ಕೊನೆಗೆ ನನಗೆ ಸಿಟ್ಟು ಬಂದು ಅತ್ತಿಗೆ, ನಾನು ಏನು ಮಾಡಲಿ ಹೇಳಿ, ನಿಮ್ಮ ಪರಿಸ್ಥಿತಿಯನ್ನು ಎಲ್ಲ ಕಂಡು ನನಗೆ ತಲೆ ಕೆಟ್ಟು ಹೋದ ಹಾಗೆ ಆಗಿದೆ. ನನ್ನ ಕೈಯಿಂದ ಏನು ಮಾಡಲು ಆಗದೆ ಯೋಚನೆಯಲ್ಲೇ ನಾನು ಹೀಗೆ ಕುಡಿದು ಬಂದೆ. ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಿ ಅಂತ ಹೇಳ್ತಾ ಅತ್ತಿಗೆ ಹತ್ತಿರ ಹೋಗಿಬಿಟ್ಟೆ. ಅತ್ತಿಗೆ ಹಿಂದೆ ಸರಿಬೇಕಾದ್ರೆ ನಾನು ಅವರ ಕೈ ಹಿಡಿಯೋಕೆ ಹೋಗಿ ಕುಡಿದ ನಶೆಯಲ್ಲಿ ಸೆರಗು ಹಿಡಿದು ಬಿಟ್ಟೆ. ಅಷ್ಟೊತ್ತಿಗೆ ಅವರು ಹಿಂದೆ ಸರಿದ್ರು. ಅವರ ಸೌಂದರ್ಯ ಕಂಡು ನನಗೆ ತಡ್ಕೊಳ್ಳೋಕೆ ಆಗದೆ ನಶೆಯಲ್ಲಿ ಅವರನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟೆ. ಆಕೆ ತಪ್ಪಿಸಿಕೊಳ್ಳಲಾಗದೆ ಕಂಗಾಲಾಗಿ ನನ್ನನ್ನೇ ನೋಡ್ತಾ ಇದ್ಲು. ನಾನು ಇನ್ನಷ್ಟು ಮುಂದುವರೆದು ಅವಳನ್ನು ತಬ್ಬಿಕೊಂಡಾಗ ಅತ್ತಿಗೆ ನನ್ನ ಕಪಾಳಕ್ಕೆ ಬಾರಿಸಿದ್ಲು. ನನಗೆ ಕೋಪ ಬಂದು ಅವಳ ಸೊಂಟವನ್ನು ಹಿಡಿದುಕೊಂಡಾಗ ಅದೆಷ್ಟೋ ದಿನಗಳ ನಂತರ ಪುರುಷನ ಸ್ಪರ್ಶವಾದ ಅತ್ತಿಗೆ ಕಣ್ಣು ಮುಚ್ಚಿಕೊಂಡ್ರು. ಕೊನೆಗೆ ಅವಳಿಗೆ ತಿಳಿಯದಂತೆ ಆಕೆಯೇ ನನಗೆ ಸಂಪೂರ್ಣವಾಗಿ ಶರಣಾಗಿ ಬಿಟ್ಲು. ಮೊದಲೇ ಸುಂದರಿಯಾಗಿದ್ದ ಅವಳು ನನ್ನ ಕೈಗೆ ಸಿಕ್ಕಿದೆ ತಡ ನಾನು ನಶೆಯಲ್ಲಿ ಎಲ್ಲ ಮಾಡಿಬಿಟ್ಟೆ. ಅತ್ತಿಗೆ ಕೂಡ ಬೇರೆ ದಾರಿ ಕಾಣದೆ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ರು. ಬೆಳಗ್ಗೆ ಎದ್ದು ನೋಡಿದಾಗ ನನಗೆ ಶಾಕ್ ಆಗಿತ್ತು. ಅತ್ತಿಗೆ ನನ್ನ ಪಕ್ಕದಲ್ಲಿ ಇದ್ರು. ನನಗೆ ಅವಾಗ ನಾನು ನಶೆಯಲ್ಲಿ ಏನು ಮಾಡಿಬಿಟ್ಟೆ ಎಂಬ ಗಿಲ್ಟ್ ಭಾವನೆ ನನಗೆ ಕಾಡೋಕೆ ಶುರುವಾಯಿತು. ಅತ್ತಿಗೆ ಜೊತೆಗೆ ನಾನು ಮುಖಕ್ಕೆ ಮುಖ ಕೊಡದೆ ಸುಮ್ಮನಾಗಿದ್ದೆ. ಮನೇಲಿ ಅಡುಗೆ ಮಾಡಿದ್ರೂ ಕೂಡ ಹೊರಗಡೆ ಊಟ ಮಾಡೋಕೊಂಡು ಬರ್ತಾ ಇದ್ದೆ. ಅತ್ತಿಗೆ ಕೂಡ ಅವರ ಪಾಡಿಗೆ ಅವರು ಸುಮ್ಮನಿದ್ದರು. ನನಗೆ ಏನು ಎನ್ನಲಿಲ್ಲ, ಆದ್ರೆ ನನಗೆ ಒಳಗೊಳಗೆ ಬೇಸರವಾಗಿತ್ತು. ಕೊನೆಗೆ ಹೀಗೆ ಮೂರ್ನಾಲ್ಕು ದಿನ ಕಳೆದ ಮೇಲೆ ನಾನು ಅತ್ತಿಗೆಯನ್ನು ಕೂರಿಸಿಕೊಂಡು, ಅಯ್ಯೋ ನಾನ್ ಯಾಕೆ ಹೀಗೆಲ್ಲ ಮಾಡಿದೆ, ನನ್ನನ್ನು ಕ್ಷಮಿಸಿ, ಕುಡಿದ ಮತ್ತಿನಲ್ಲಿ ನಾನು ಏನು ಮಾಡಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಅದನ್ನು ಕೇಳಿದ ಅತ್ತಿಗೆ, ಅಯ್ಯೋ ಏನಾಯ್ತು ಇವಾಗ, ಯಾಕ್ ಈ ರೀತಿ ಮಾತಾಡ್ತಾ ಇದ್ದೀಯಾ ಅಂದ್ಲು. ನಾನು ನನ್ನ ಕ್ಷಮಿಸಿ ಬಿಡಿ ಅಂತ ಹೇಳಿದಾಗ ಅವರು, ಆಗಿದ್ದು ಆಗಿ ಹೋಯ್ತು, ನಿನಗೆ ಬೇಕಾದಾಗ ಬಾ, ಎಲ್ಲವನ್ನೂ ಕೊಡ್ತೀನಿ, ಆದರೆ ನೆಕ್ಸ್ಟ್ ಟೈಮ್ ಬರುವಾಗ ಹೆಲ್ಮೆಟ್ ತಗೊಂಡ ಬಾ, ಇಲ್ಲಾಂದರೆ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ಲು. ನನಗೂ ಆ ಮಾತು ಕೇಳಿ ಒಂಥರ ಖುಷಿ ಮತ್ತೆ ಕನ್ಫ್ಯೂಷನ್ ಎರಡೂ ಆಗಿತ್ತು. ಆಮೇಲೆ ನನಗೆ ಅನ್ಸಿದ್ದು ಏನು ಅಂದರೆ ಅತ್ತಿಗೆಗೆ ಸುಖ ಬೇಕಾಗಿತ್ತು, ಆದರೆ ಆಕೆಗೆ ಅದನ್ನು ಹೇಳಿಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅವಳು ಅವಾಗ ಅವಾಗ ಬೆರಳು ಬಿಟ್ಕೊಂತಾ ಇದ್ಲು ಅಂತ ಹೇಳಿದ್ಲು. ನಾನು ಸಿಕ್ಕಿದ್ದು ಅವರಿಗೆ ಬಂಪರ್ ಲಾಟರಿ ಸಿಕ್ಕಂಗೆ ಆಗಿತ್ತು. ಫ್ರೆಂಡ್ಸ್, ನಮ್ಮ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks.